ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಬಯಸ್ತಾ ಇದ್ದೀನಿ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ದಿನ ನಿಮಗೆ ನಾನು ತಿಳಿಸಿಕೊಡುವಂಥದ್ದು ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ ಇವರುಗಳ ಬಗ್ಗೆ ನಿಮಗೆ ನಾನು ಕೆಲವು ವಿಚಾರಗಳನ್ನು ತಿಳಿಸ್ಕೊಡ್ಬೇಕಾಗಿದೆ. ಈ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ ಬಗ್ಗೆ ಯಾಕೆ ತಿಳ್ಕೋಬೇಕು ಅಂತಂದರೆ, ಭವಿಷ್ಯ ನುಡಿಲಿಕ್ಕೆ ಈ ಎರಡು ಅತಿ ಅತ್ಯಂತ ಮುಕ್ತ ಮುಖ್ಯವಾದಂತಹ ಗ್ರಹಗಳಾಗಿರುತ್ತವೆ. ಅದನ್ನು ಹೇಳುವುದಕ್ಕೆ ಮೊದಲು ಕೆಲವು ಮಾತುಗಳು. ಪ್ರತಿಯೊಬ್ಬರೂ ಜ್ಯೋತಿಷ್ಯ ಕಲ್ತಿರ್ತಾರೆ. ಕೆಲವರಿಗೆ ಕಷ್ಟ ಅನಿಸುತ್ತೆ, ಇನ್ನು ಕೆಲವರಿಗೆ ಸುಲಭ ಅನಿಸುತ್ತೆ. ಜ್ಯೋತಿಷ್ಯ ಕಲ್ತಂಥವರು ಕೂಡ ಸಾಕಷ್ಟು ರೀತಿಯ ಭವಿಷ್ಯಗಳನ್ನು ಹೇಳ್ತಾ ಹೋಗ್ತಾರೆ. ಕೆಲವರು ಹೇಳಿದ್ದು ಸತ್ಯ ಅನಿಸುತ್ತೆ, ಇನ್ನು ಕೆಲವರು ಹೇಳಿದ್ದು ಅಸತ್ಯ ಅನಿಸುತ್ತೆ. ಮತ್ತು ಕೆಲವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮದೇ ಆದಂತಹ ಕ್ರಮದಲ್ಲಿ ಜ್ಯೋತಿಷ್ಯವನ್ನು ಹೇಳಿ ಫಲಾಫಲಗಳನ್ನು ತಿಳಿಸ್ತಾರೆ. ಈ ಫಲಾಫಲಗಳು ಹೇಗೆ ನಡೆಯುತ್ತವೆ, ಯಾಕೆ ಯಾವಾಗ ನಡೆಯುತ್ತವೆ, ಸಮಯ ಸಂದರ್ಭ ಕೆಲವ್ರಿಗೆ ಹೇಳಲಿಕ್ಕಾಗುತ್ತೆ, ಇನ್ನು ಕೆಲವರಿಗೆ ಹೇಳಲಿಕ್ಕಾಗೋದಿಲ್ಲ. ಇಷ್ಟೆಲ್ಲ ಯಾಕೆ ಗೊಂದಲ ಅಂತಂದರೆ, ಅವರು ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳ ಗಳನ್ನು ಗಣನೆಗೆ ತೆಗೆದುಕೊಂಡು ತೆಗೆದುಕೊಳ್ಳೋದಿಲ್ಲ. ಹೇಳುವ ಕ್ರಮ ಹೇಗೆ ಅಂತಂದರೆ, ಇಲ್ಲೊಂದು ಕುಂಡಲಿಯನ್ನು ಹೀಗೆ ಬರೆದಿದ್ದೀನಿ. ಈ ಕುಂಡಲಿಯನ್ನು ನೋಡಿಬಿಟ್ಟು ಈ ವ್ಯಕ್ತಿಗೆ ಏನೇನು ಆಗ್ಬೋದು, ಹೇಗಾಗ್ಬೋದು, ಯಾವ ರೀತಿ ನಡಿಬೋದು ಆತನ ದಿನಚರಿಗಳು ಅಂಥೇಳಿ. ಮುಖ್ಯವಾಗಿ ನೋಡುವಂಥದ್ದು ಲಗ್ನದಿಂದ. ಲಗ್ನ ಬಿಟ್ಟರೆ ಚಂದ್ರನಿಂದ ನೋಡ್ತಾರೆ, ಚಂದ್ರ ಬಿಟ್ಟರೆ ರವಿಯಿಂದ ನೋಡ್ತಾರೆ. ಹೀಗೆ ಮೂರು ಥರದಲ್ಲಿ ಕುಂಡಲಿಯನ್ನು ನೋಡಿಬಿಟ್ಟು ಫಲಾಫಲಗಳನ್ನು ಹೇಳ್ತಾರೆ. ಈಗ ಲಗ್ನದಿಂದ ಹೇಳಿದಾಗ, ಲಗ್ನದಿಂದಲೇ ಹೇಳಿದಾಗ ಲಗ್ನಾಧಿಪತಿ ರವಿ ವ್ಯಯಸ್ಥಾನದಲ್ಲಿ ಕೂತಿದ್ದಾನೆ. ಹೀಗಿದ್ದಾಗ ಹೇಳುವಂಥ ಫಲ ಯಾವ ರೀತಿ ಇರುತ್ತೆ ಅಂದರೆ, ನೀವು ಏನೇ ಕೆಲಸ ಮಾಡಿದ್ರೂ ಎಲ್ಲ ಆ ಕೆಲಸದಲ್ಲಿ ನಷ್ಟವನ್ನು ಅನುಭವಿಸ್ತೀರಿ ಅಂಥೇಳಿ ಈ ಕುಂಡಲಿ ನೋಡಿಬಿಟ್ಟು ಹೇಳಿಬಿಡ್ತಾರೆ.
ವಾಸ್ತವವಾಗಿ ಹಾಗಿದೆಯಾ ಅಂತ ಚೆಕ್ ಮಾಡಿದಾಗ ಖಂಡಿತ ಆ ರೀತಿ ಇರೋದಿಲ್ಲ. ಇನ್ನು ಕೆಲವರು ಚಂದ್ರನನ್ನು ನೋಡಿ ಹೇಳ್ತಾರೆ. ಚಂದ್ರನ ನೋಡಿ ಹೇಳಿದಾಗ ಚಂದ್ರನಿಂದ ಐದನೇ ಮನೆಯಲ್ಲಿ ರವಿ ಇದ್ದಾನೆ. ಐದನೇ ಮನೆಯಲ್ಲಿ ರವಿ ಇದ್ದರೆ ಅತ್ಯುತ್ತಮ ರೀತಿಯ ಜಾತಕ. ರವಿ ಐದನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಲಾಟ್ರಿ, ರೇಸು, ಜೂಜು ಮುಂತಾದವುಗಳಲ್ಲಿ ಯಶಸ್ಸು ಗಳಿಸ್ತಾರೆ ಅಥವಾ ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ಪ್ರಾಫಿಟನ್ನು ಗಳಿಸ್ತಾರೆ. ಜೀವನ ಸುಂದರವಾಗಿರುತ್ತೆ ಆ ರೀತಿಯಲ್ಲಿ ಹೇಳ್ತಾರೆ. ರವಿಯನ್ನೇ ನೋಡಿ ನೋಡಿಕೊಂಡು ಹೇಳಿದಾಗ ರವಿಯಿಂದ ಚಂದ್ರ ಹತ್ತನೇ ಮನೆ, ಎಂಟ ಒಂಬತ್ತನೇ ಮನೆಯಲ್ಲಿದ್ದಾನೆ. ರವಿಯಿಂದ ಒಂಬತ್ತನೇ ಮನೆಯಲ್ಲಿರುವಂಥ ಚಂದ್ರ ನಿಮಗೆ ಸುಖ, ಸಂತೋಷ, ಸ್ನೇಹ, ಸಹಾಯ, ವಿದೇಶ ಪ್ರಯಾಣ ಇಂಥವನ್ನೆಲ್ಲ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾದರೆ ಇದಿಷ್ಟರಲ್ಲಿ ಯಾವುದನ್ನು ಸರಿ ಅಂತ ಹೇಳಿ ನಂಬ್ತೀರಾ? ಅಕಸ್ಮಾತ್ ಒಂದು ವೇಳೆ ಕಾಕತಾಳೀಯವಾಗಿ ಏನೋ ಒಂದು ಪ್ರಸಂಗ ನಡೆದು ಬಿಡ್ತು ಅಂತಂದರೆ, ಹಾಂ ಸರಿ ಇದೆ, ಇದೇ ಹೇಳಿದ್ದು ಪರ್ಫೆಕ್ಟ್ ಅಂತೇಳಿ ನೀವು ಗಣನೆಗೆ ತೆಗೆದುಕೊಳ್ತೀರ. ಆದರೆ ಅದು ಯಾವಾಗ ನಡೀತದೆ ಅಂತ ಕೇಳಿದಾಗ ಅವರು ಅದನ್ನು ಹೇಳಲಿಕ್ಕೆ ತಡಬಡ ತಡಬಡಾಯಿಸ್ತಾರೆ. ಆದರೆ ಆವಾಗ ಅವರು ಯೋಚನೆ ಮಾಡ್ತಾರೆ, ಹಾಂ ನಿಮಗೆ ರವಿ ದಶೆ ಅಥವಾ ಚಂದ್ರದಶೆ ನಡೆಯುವಾಗ ಇಂತಹವೆಲ್ಲ ನಡೀತವೆ ಅಂತೇಳಿ ಸಾಮಾನ್ಯವಾಗಿ ಹೇಳಿಬಿಡ್ತಾರೆ. ತಪ್ಪು ಅಂತ ಹೇಳೋದಿಲ್ಲ, ಸರಿಯೇ ಇರ್ಬೋದು. ಆದರೂ ಕೂಡ ಅದನ್ನು ಇನ್ನೂ ಒರೆ ಹಚ್ಚಿ ನೋಡಬೇಕಾಗುತ್ತೆ. ಇನ್ನು ಕೆಲವರು ಗೋಚಾರದಿಂದ ನೋಡ್ತಾರೆ, ಗೋಚಾರದಲ್ಲಿ ಹೇಗಿದೆ ಅಂತ ನೋಡ್ತಾರೆ. ಸದ್ಯ ಗೋಚಾರದಲ್ಲಿ ಶನಿ ಕುಂಭದಲ್ಲಿದ್ದಾನೆ, ಚಂದ್ರನಿಂದ ಹನ್ನೆರಡನೇ ಮನೆ, ಸಾಡೆ ಸಾತಿ ನಡೀತಾ ಇದೆ. ಈ ಕುಂಡಲಿಯಲ್ಲಿ ನೀವು ಅತ್ಯಂತ ಜಾಗೃತರಾಗಿರಬೇಕು. ಶನಿಯ ಮಂತ್ರಗಳನ್ನು ಜಪಿಸ್ತಾ ಇರಬೇಕು. ಶನಿಯ ದೇವಸ್ಥಾನ ಅಥವಾ ಮಾರುತಿ ದೇವಸ್ಥಾನಕ್ಕೆ ಹೋಗಬೇಕು, ಎಳ್ಳೆಣ್ಣೆ ದೀಪ ಹಚ್ಚಬೇಕು, ಇತ್ಯಾದಿ ಇತ್ಯಾದಿ ಹೇಳ್ತಾರೆ. ಬಹಳಷ್ಟು ತೊಂದರೆ ಇದೆ. ಏಳೂವರೆ ವರ್ಷಗಳು ನೀವು ಕಷ್ಟದಿಂದಲೇ ಕಳೀಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಚಂದ್ರ ಮೀನದಲ್ಲಿದ್ದಾನೆ, ಶನಿ ಗೋಚಾರದಲ್ಲಿ ಕುಂಭದಲ್ಲಿದ್ದಾನೆ. ಈ ಸಾಡೆ ಸಾತಿ ಶನಿ ಇವ್ರಿಗೆ ಅಷ್ಟೊಂದು ತೊಂದರೆ ಕೊಡುತ್ತೆ ಅಂಥೇಳಿ ಅವ್ರು ಹೇಳಿದಾಗ ಅವರಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಸಾಡೆ ಸಾತಿ ಬಗ್ಗೆ ಅಷ್ಟೊಂದು ಭಯಭೀತರಾಗ್ಬಿಡ್ತಾರೆ. ಹೌದು, ನನಗೆ ಸಾಡೆ ಸಾತಿ ನಡೀತಾ ಇದೆ, ಬಹಳಷ್ಟು ತೊಂದರೆ. ಆ ಭಯಕ್ಕೇ ಇನ್ನೊಂದಷ್ಟು ಸಂಕಟಗಳನ್ನು ಅವರು ಮೈ ಮೇಲೆ ಎಳೆದುಕೊಂಡ್ಬಿಡ್ತಾರೆ. ಅದು ಸರ್ವತಾ ತಪ್ಪು. ಆ ರೀತಿ ಬರೋದಿಲ್ಲ. ಯಾಕೆ ಅಂದರೆ ಈ ಲಗ್ನಕ್ಕೆ ಆಗ ನಡೀತಿರುವಂತಹ ದಶಾಭುಕ್ತಿ ಯಾವುದು? ಈಗ ಗುರುದಶೆ ನಡೀತಾ ಇದೆ ಅಂತ ಇಟ್ಕೊಳ್ಳಿ. ಗುರುದಶೆ ನಡೀತಾ ಇರಬೇಕಾದ್ರೆ ಗುರುದಶ ಗುರುಭುಕ್ತಿ ಅಲ್ಲಿ ತನಕನೂ ಅವ್ರಿಗೇನೂ ಪ್ರಾಬ್ಲಮ್ ಇಲ್ಲ. ಗುರುದಶ ಮುಗಿದ ನಂತರ ಶನಿ ಭುಕ್ತಿ ಬರುತ್ತೆ. ಗುರು ಭುಕ್ತಿ ಮುಗಿದ ನಂತರ ಶನಿ ಭುಕ್ತಿ ಬರುತ್ತೆ. ಆಗ ಸ್ವಲ್ಪ ಸಮಯ ಏನಾದ್ರೂ ಸ್ವಲ್ಪ ತೊಂದರೆಗಳು ಕಾಣಿಸ್ಕೋಬೋದು. ಅದು ಯಾವಾಗ ಅಂತಂದರೆ ಶನಿಯೂ ಕೂಡ ಕೆಟ್ಟ ಸ್ಥಾನದಲ್ಲಿ ಜಾತಕದಲ್ಲಿ ಕುಳಿತಿದ್ದರೆ ಆಗ ಮಾತ್ರ ಆಗ ಆ ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ. ಶನಿಯ ನಂತರ ಮತ್ತೆ ಆಮೇಲೆ ಬುಧ ಭುಕ್ತಿ ಪ್ರಾರಂಭ ಆಗುತ್ತೆ. ಆವಾಗ ಏಳೂವರೆ ವರ್ಷ ಇಲ್ಲ, ಅಷ್ಟರೊಳಗೇ ಬುಧ ಭುಕ್ತಿ ಪ್ರಾರಂಭ ಆದ ಕೂಡಲೇ ಶನಿದು ಹೊರಟೋಯ್ತು. ಹಾಗಾದರೆ ಏಳೂವರೆ ವರ್ಷಗಳ ತನಕ ಯಾಕಾಗಿ ನೀವು ಭಯಭೀತಗೊಳ್ತೀರಾ? ಈ ರೀತಿ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಆನಂತರ ಈ ಗ್ರಹಗಳು ಈ ಮನೆಯಲ್ಲಿ ಕೂತಿರ್ತವೆ. ಇಲ್ಲಿಂದ ನೋಡ್ತಾರೆ, ಲಗ್ನದಲ್ಲಿ ಬುಧ ಹಾಂ ಒಳ್ಳೆಯದಿದೆ, ಚೆನ್ನಾಗಿದೆ ಅಂತ ಹೇಳಿ. ಆನಂತರ ಮೂರನೇ ಮನೆಯಲ್ಲಿ ಗುರು ರಾಹು ಇದ್ದಾರೆ, ಪರವಾಗಿಲ್ಲ. ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ, ವಕ್ರನಾಗಿದ್ದಾನೆ, ಸ್ವಲ್ಪ ತೊಂದರೆ ಕಾಟ ಅನುಭವಿಸ್ಬೇಕಾಗುತ್ತೆ. ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾನೆ, ಅದು ಅತ್ಯಂತ ಅಪಾಯಕಾರಿ, ಕಷ್ಟ ಅನುಭವಿಸ್ಬೇಕಾಗುತ್ತೆ ಮುಂದೆ ಅಂತ ಹೇಳ್ತಾರೆ. ಒಂಬತ್ತನೇ ಮನೆಯಲ್ಲಿ ಕುಜ ಕೇತು ಇದ್ದಾರೆ. ಕುಜ ಸಿಂಹ ಲಗ್ನಕ್ಕೆ ಯೋಗಾಧಿಪತಿ, ಅವನು ಮೇಷದಲ್ಲೇ ಇದ್ದಾನೆ. ಹಾಗಾಗಿ ಈ ಜಾತಕರಿಗೆ ಕುಜ ದಶೆ ಬಂದಾಗ ಮಹಾಯೋಗ ಪ್ರಾರಂಭ ಆಗುತ್ತೆ. ಆಗ ಇವರಿಗೆ ಅತ್ಯುತ್ತಮ ಫಲಗಳು ಬರುತ್ತೆ ಅಂತೇಳಿ ಹೇಳ್ತಾರೆ. ಆ ಕುಜ ದಶೆ ಬರುವವರೆಗೂ ಆತ ಕಾಯ್ದುಕೊಂಡಿರಬೇಕಲ್ವ? ಅದಕ್ಕಿಂತ ಮುಂಚೆ ಏನಾಗುತ್ತೆ ಅದನ್ನು ಹೇಳೋದು ಕಷ್ಟ ಆಗುತ್ತೆ ಅವಾಗ ಅವರಿಗೆ. ಅನಂತರ ಶುಕ್ರ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಶುಕ್ರ ಈ ಲಗ್ನಕ್ಕೆ ಮಾರಕಾಧಿಪತಿ. ಹನ್ನೊಂದರಲ್ಲಿದ್ದಾನೆ, ಲಾಭ ಕೊಡ್ತಾನೆ, ಆದರೆ ಮಾರಕಾಧಿಪತಿ ಪ್ರಾಣಕ್ಕೆ ಸಂಚಕಾರ ಬಂದುಬಿಡುತ್ತವೆ.
ಯಾಕಂದರೆ ಶುಕ್ರ ಮೂರು ಮತ್ತು ಹತ್ತರ ಅಧಿಪತಿ, ಹನ್ನೊಂದರಲ್ಲಿ ಕುಳಿತಿದ್ರೂ ಕೂಡ ಅದು ಒಂದು ಮಾರಕ ಸ್ಥಾನ, ಇದು ಕೂಡ ಬಾಧಕ ಸ್ಥಾನ. ಹೀಗಾಗಿ ಶುಕ್ರನಿಂದ ಅಷ್ಟು ಫಲಗಳಿಲ್ಲ ಅಂತೇಳಿ ಹೇಳ್ತಾರೆ. ಅದನ್ನು ಸಾಬೀತುಪಡಿಸೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಕಾರಣ ಅದರ ಒಳಗುಟ್ಟೆ ಬೇರೆ ಇರುತ್ತೆ. ಆ ಗುಟ್ಟನ್ನು ಅರಿತಾಗ ಈ ಕುಂಡಲಿಯ ರಹಸ್ಯವನ್ನು ಬಿಡಿಸ್ಬೋದು, ಅದನ್ನು ನಿಖರವಾಗಿ ಹೇಳ್ಬೋದು. ಇವೆಲ್ಲ ಹೇಳೋದಕ್ಕೆ ಇದಕ್ಕೆ ತಳಹದಿ ಏನು? ಹಾಗಾದರೆ ಹಾಗಾದರೆ ತಳಹದಿ ಏನು ಅಂತಂದರೆ, ಪ್ರತಿ ಗ್ರಹಗಳು ಯಾವುದೇ ಮನೆಯಲ್ಲಿ ಕೂತಿರಲಿ, ಕೂತಿರುವಂತಹ ಗ್ರಹದ ಗ್ರಹ ಯಾವ ನಕ್ಷತ್ರದಲ್ಲಿ ಕುಳಿತಿದ್ದಾರೆ, ಯಾವ ಉಪನಕ್ಷತ್ರ ಅದೇ ಅದಕ್ಕೆ ಸಪೋರ್ಟ್ ಆಗಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಫಲ ಹೇಳಿದಾಗ ಮಾತ್ರವೇ ಆ ಫಲ ನಿಖರವಾಗಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ನಾನಿಲ್ಲಿ ಒಂದು ಟೇಬಲನ್ನು ಬರೆದಿದ್ದೇನೆ. ಇದರ ಮುಖಾಂತರ ಪ್ರತಿ ಗ್ರಹದ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಸುಲಭವಾಗಿ ಕಂಡುಹಿಡಿಯುವಂತಹ ಒಂದು ಮಾರ್ಗ ಇದು. ಈ ಮಾರ್ಗದಿಂದ ಮಾರ್ಗದ ಮೂಲಕ ನಡೀತಿರುವ ನಡೆಯುತ್ತಾ ಇರುವಂತಹ ದಶೆಯ ಗ್ರಹದ ನಕ್ಷತ್ರಾಧಿಪತಿಯನ್ನು ನೋಡಿ, ಅನಂತರ ಉಪನಕ್ಷತ್ರಾಧಿಪತಿಯನ್ನು ನೋಡಿ, ಅವರಿಬ್ಬರು ಏನು ಫಲ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅದರ ನಂತರ ಕೊಡುವಂಥದ್ದು ಆ ಗ್ರಹ ಈ ಜಾತಕಕ್ಕೆ ಅಂತಹ ಫಲಗಳನ್ನು ನೀಡ್ತಾನೆ. ಈ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಮತ್ತು ಯಾಕೆಂದರೆ ಈಗ ಹೆಚ್ಚಿನ ಸಮಯ ಹಿಡಿಯುತ್ತೆ, ಆ ಕಾರಣಕ್ಕಾಗಿ ಇದರ ವಿವರಣೆಯನ್ನು ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತೇನೆ. ಅಲ್ಲಿವರೆಗೂ ಈ ಕುಂಡಲಿ ಬಗ್ಗೆ ನೀವು ಚಿಂತನೆ ಮಾಡ್ತಾ ಇರಿ. ಇದಕ್ಕೆ ಇಲ್ಲಿ ಬರೆದಿದ್ದೇನೆ, ಅದೇ ಪ್ರಕಾರವಾಗಿ ಈ ಗ್ರಹಗಳಿಗೆ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಹೇಗೆ ಕಂಡುಹಿಡಿಬೇಕು ಅಂಥೇಳಿ ನೀವು ಹಾಗೆ ಸುಮ್ಮನೆ ಯೋಚನೆ ಮಾಡ್ತಾಯಿರಿ. ನೀವು ಎಷ್ಟು ರೀತಿ ಯಾವ ರೀತಿ ಯೋಚನೆ ಮಾಡ್ತೀರೋ ಮಾಡಿಕೊಳ್ಳಿ. ಆ ನಂತರ ನಾನು ನಿಮಗೆ ಇದರ ನಕ್ಷತ್ರಾಧಿಪತಿ ಉಪನಕ್ಷತ್ರಾಧಿಪತಿಗಳನ್ನು ಹುಡುಕುವ ರೀತಿಯನ್ನು ಹೇಳಿದಾಗ ನಿಮಗೆ ಅತ್ಯಂತ ಸುಲಭವಾಗಿ ಅದು ಅರ್ಥ ಆಗುತ್ತೆ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸಿ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಅಲ್ಲಿವರೆಗೂ ನಿಮಗ ನಿಮಗೆಲ್ಲ ನನ್ನ ನಮಸ್ಕಾರ.